Hi, hello, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನೀವು ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ, ನನ್ನ ಹೆಸರು ಕಾವ್ಯ, ಇದು ನನ್ನ ಮಗಳು Trishika and this is my husband. <laughs> Hi ಮಾಡ್ತಾ ಇದ್ದಾರೆ, ಮಾಡಿ. ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ, ಒಂದು ವಿಶೇಷವಾದ ಜಾಗಕ್ಕೆ ಹೋಗ್ತಾ ಇದ್ದೀನಿ. ತುಂಬ ಜನಕ್ಕೆ ಹೆಲ್ಪ್ಫುಲ್ ಕೂಡ ಆಗ್ಬೋದು. ಯಾವ ಜಾಗ ಏನು ಅಂತ ಹೋಗ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಕೂಡ. ಬನ್ನಿ, ಯಾವ ಜಾಗ ಏನು ಅಂತ ಹೋಗ್ತಾ ನೋಡೋಣ.
ಆಗಲೇ ಹೇಳ್ದಾಗೆ ಇದು ಒಂಥರ ವಿಶೇಷವಾದ ಜಾಗ. ಈ ಜಾಗನ ಹೀಗೂ ಉಂಟೆ ಕಾರ್ಯಕ್ರಮದಲ್ಲೂ ತೋರಿಸಿದಾರಂತೆ. ನೀವು ಗೂಗಲ್ ಮಾಡಿ ಕೂಡ ನೋಡ್ಬೋದು ಇದ್ರದ್ದು ಹಿಸ್ಟ್ರಿ ಎಲ್ಲ ಏನಿದೆ ಅಂತ ಅಂದ್ಬಿಟ್ಟು. ತುಂಬ ಜನ ಮಕ್ಕಳಿಲ್ಲ ಅಂತ ಸಫರ್ ಮಾಡ್ತಾ ಇರ್ತಾರೆ. ಬಟ್ ಈ ದೇವಸ್ಥಾನಕ್ಕೆ ಬಂದು ಒಂದು ಸಣ್ಣ ಹರಕೆ ಮಾಡಿ ಹೋಗೋದ್ರಿಂದ ಖಂಡಿತ ಮಕ್ಕಳಿಲ್ಲದವರಿಗೆ ಮಕ್ಕಳಾಗುತ್ತೆ ಅನ್ನೋದು ಇಲ್ಲಿ ನಂಬಿಕೆ. ತುಂಬ ಪುರಾತನವಾದದ್ದು ಈ ದೇವಸ್ಥಾನ. ಆದ್ದರಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ನಾನು ಇವತ್ತು ಈ ಜಾಗನ ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ.
ಇವಾಗ ನಾವು ನಂಜನಗೂಡ್ಗೆ ರೀಚ್ ಆಗಿದ್ದೀವಿ. ಜಸ್ಟ್ ಇವಾಗ ತಾನೇ ನಂಜನಗೂಡು ಬಿಟ್ಟು ಮುಂದೆ ಹೋಗ್ತಾ ಇದ್ದೀವಿ. ನಾವು ಹೋಗ್ತಿರೋ ಅಂತ ಜಾಗ ಬಂದ್ಬಿಟ್ಟು MR ಗಾಲ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಅಂತ ಹೇಳ್ಬಿಟ್ಟು ಕೇಳಿರ್ತೀರಾ ಅಂತ ಅನ್ಕೋತೀನಿ. ಕೆಲವ್ರಿಗೆ ಗೊತ್ತಿರೋದಿಲ್ಲ, ಅಂಥವ್ರಿಗೆ ಉಪಯೋಗ ಆಗ್ಬೋದು ಅನ್ಕೋತೀನಿ. ಆ ದೇವಸ್ಥಾನದಲ್ಲಿ ಸಂತಾನ ವೇಣುಗೋಪಾಲ ಅಂತ ಹೇಳ್ಬಿಟ್ಟು, ಮಕ್ಕಳು ಇಲ್ಲ ಅಂದ್ರೆ, ಸಾರಿ, ಮಕ್ಳುಗಳ ಇಲ್ಲ ಆಗಿಲ್ಲ ಅಂತ ಅಂದ್ರೆ ಈ ದೇವಸ್ಥಾನಕ್ಕೆ ಬಂದ್ರೆ ಮಕ್ಕಳಾಗುತ್ತೆ ಅನ್ನೋದು ಒಂದು ನಂಬಿಕೆ. ತುಂಬಾ ಹಳೆಯ ದೇವಸ್ಥಾನ ಮತ್ತೆ ತುಂಬಾ ಪವರ್ಫುಲ್ ದೇವರು ಅಂತ ಕೂಡ ನಂಬಿದೀನಿ, ಕೇಳು ಇದ್ದೀನಿ. ಬೇಕಾದ್ರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡ್ಬೋದು. ನಂಜನಗೂಡಿಂದ ಏನಿಲ್ಲ, ಒಂದು 15 ಕಿಲೋಮೀಟರ್, 15 ಕಿಲೋಮೀಟರ್ ಅಷ್ಟೇ, 15 ಕಿಲೋಮೀಟರ್ ಅಷ್ಟೇ ದೂರ ಇದೆ. ನೀವು ನಂಜನಗೂಡಿಗೆ ಏನಾದರೂ ಬಂದಿದ್ರೆ ಅಥವಾ ಈ ಜಾಗಕ್ಕೆ ಏನಾದ್ರು ಬರಬೇಕು ಅಂದ್ರೆ ನಂಜನಗೂಡಿಂದ ಒಂದು 15 ಕಿಲೋಮೀಟರ್ ಆಗುತ್ತೆ. ಬನ್ನಿ, ಮಿಸ್ ಮಾಡ್ದಂಗೆ ಒಂದ್ಸಲ ದೇವಸ್ಥಾನಕ್ಕೆ ಬಂದು ನಂಬಿಕೆಯಿಂದ ಕೇಳ್ಕೊಂಡ್ರೆ ಎಲ್ಲಾನು ಆಗುತ್ತೆ ಅಂತ ಅನ್ಕೋತೀನಿ ನಾನು ಕೂಡ. ನೀವು ಕೂಡ ನಂಬಿಕೆಯಿಂದ ಬಂದು ಯಾರಿಗಾದ್ರೂ ಈ ಥರ ಮಕ್ಕಳು ಆಗಿಲ್ಲ ಅಂತ ಅಂದರೆ ಇಲ್ಲಿಗೆ ಒಂದ್ಸಲ ಬಂದು ಪೂಜೆ ಮಾಡಿಸ್ಕೊಂಡು ಹರಕೆ ಮಾಡಿಕೊಂಡು ಹೋಗೋದ್ರಿಂದ ಖಂಡಿತ ಮಕ್ಕಳಾಗುತ್ತೆ ಅನ್ನೋದು ಇಲ್ಲಿನ ನಂಬಿಕೆ. ಹೇಗಿರುತ್ತೆ ಏನು ಅನ್ನೋದನ್ನ ತೋರಿಸ್ತೀನಿ ನಿಮಗೂ ಕೂಡ, ಬನ್ನಿ.
ಇಲ್ಲಿ ನೋಡ್ತಾ ಇರ್ಬೋದು, ನಾವು ಈಗ ದೇವಸ್ಥಾನದ್ದು ಊರೊಳಗಡೆ ಹೋಗ್ತಾ ಇದ್ದೀವಿ. ಬಸ್ ಕೂಡ ವ್ಯವಸ್ಥೆ ಇದೆ, ಇಲ್ಲಿ ಹೋಗ್ತಾ ಇದೆ ನೋಡ್ಬೋದು. ನೀವು ಓನ್ ಗಾಡೀಲಾಗಿರ್ಬೋದು, ಬಸ್ಸಲ್ಲಾಗಿರ್ಬೋದು, ಟೆಂಪೋದಲ್ಲಾಗಿರ್ಬೋದು ಆರಾಮಾಗಿ ಬರ್ಬೋದು. ನಂಜನಗೂಡು ಹತ್ರ ಬಂದು ಆ ನಂಜನಗೂಡ್ದು ಹೊಳೆ ಏನಿದೆ, ಹೊಳೆ ಹತ್ರ ಬಸ್ಸು, ಟೆಂಪೋ ಈ ಥರ ವೆಹಿಕಲ್ಸ್, ನಮ್ಮದು ಓನ್ ವೆಹಿಕಲ್ ಇಲ್ಲ ಅಂದರೆ ಈ ಥರ ಬಸ್ಸು, ಟೆಂಪೋ ವೆಹಿಕಲ್ ಕೂಡ ಇದೆ. ಆರಾಮಾಗಿ ಇಲ್ಲಿ ಬರ್ಬೋದು.
ಇಲ್ಲಿಗೆ ಬರೋಕ್ಕೆ ರೋಡ್ಗಳು ನೋಡಿದ್ರಿ ಅಲ್ವಾ, ರೋಡ್ಗಳು ಕೂಡ ತುಂಬಾನೇ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಅದೇನಪ್ಪ ಫುಲ್ಲು ಗ್ರೀನರಿಯಲ್ಲಿದೆ, ಸುತ್ತಮುತ್ತ ಹೊಲ ಗದ್ದೆ ತೋಟ ಗ್ರೀನರಿಯಲ್ಲಿ ತುಂಬಿದೆ. ಬರೋದಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ಬಸ್ ವ್ಯವಸ್ಥೆ ಕೂಡ ಇದೆ, ಓನ್ ವೆಹಿಕಲ್ ಅಲ್ಲಿ ಬರ್ಬೋದು. ಟೆಂಪೋಗಳು ಅಂದ್ರೆ ನಂಜನಗೂಡು ಹೊಳೆ ಹತ್ರ ಇದೆಯಲ್ವಾ, ಅಲ್ಲಿ ಟೆಂಪೋಗಳು ಕೂಡ ಸಿಗುತ್ತೆ. ಅಲ್ಲಿಂದ ಕೂಡ ಈ ಜಾಗಕ್ಕೆ ಬರ್ಬೋದು.
ಇಲ್ಲಿ ನೋಡ್ತಾ ಇರ್ಬೋದು, ನಾವು ದೇವಸ್ಥಾನದ ಹತ್ರ ಬಂದಿದ್ದೀವಿ. ದೇವಸ್ಥಾನದ ಸುತ್ತಮುತ್ತ ಎಲ್ಲ ಈ ಥರ ಇದೆ. ದೇವಸ್ಥಾನದ ಒಳಗಡೆ ದೇವಸ್ಥಾನ ಇನ್ನೂ ಕೂಡ ಓಪನ್ ಆಗಿರಲಿಲ್ಲ. ಒಂದು 10 ಮಿನಿಟ್ಸ್ ವೆಯ್ಟ್ ಮಾಡಿ ಓಪನ್ ಆಗುತ್ತೆ ಅಂತ ಹೇಳಿದರು. ಹಾಗಾಗಿ ನಾವು ಸ್ವಲ್ಪ ಹೊತ್ತು ಇಲ್ಲೇ ಕೂತಿದ್ವಿ. ಒಂದು 10 ನಿಮಿಷಕ್ಕೆಲ್ಲ ಓಪನ್ ಆಯಿತು ದೇವಸ್ಥಾನ. ದೇವ್ರ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಬಟ್ ಒಳಗಡೆ ವಿಡಿಯೋ ಮಾಡೋ ಹಾಗಿರಲಿಲ್ಲ.
ಎಲ್ಲ ಕಾಳುಗಳು ಐತೆ. ಎಷ್ಟು ಪಾವು ಸೇರು?
ಸೇರು 120, 120, 100 ರೂಪಾಯಿ ತರವರೆ ಎಲ್ಲ ತಾಯಿ. ನೀವು ಯಾವ ಕಾಳು ತರ್ತೀರಿ ಅವು.
ಸಾಸಿವೆ ಮೆಂತ್ಯ ಎಲ್ಲ ಇಲ್ಲೇ ಸಿಗ್ತದೆ.
ಹಾಂ, ಎಲ್ಲ ಅದಾವೆ, 100 100 ರೂಪಾಯಿ.
ಅವೆಲ್ಲ 100 100 ರೂಪಾಯಿನ ಸೇರು.
ಕಾಳು 20 ನೋಡಿ.
ಎಲ್ಲ ನೀವೇ ಬೆಳೆದಿರೋದ ಇದೆಲ್ಲ?
ನಾವೇ ಬೆಳೆದಿರೋ ತಾಯಿ.
ಬೆಳೆದಿರೋದಾ?
ತುರ್ರಿ ಕಾಳು, ಕಡಲೆಕಾಳು, ಹಸದ ಕಾಳು, ಮೆಂತ ಹಚ್ಕೊಂಡು ನೋಡಿ, ಉದ್ದು ಎಲ್ಲ ಅದ ನೋಡಿ, ಹಸಿ ಕಾಳು ಎಲ್ಲ.
ಅಂದ್ರೆ ನೀವು ಇಲ್ಲೇ ಇರೋದು, ಇಲ್ಲೇ ಬೆಳೆದಿ ಮಾರೋದಾ?
ಇಲ್ಲೇ ಬೆಳೆದಿರೋ ಮಾರೋದು ಇಲ್ಲಿ. ನಾವು ಇಲ್ಲೇ ಬಂದು ಮಾರ್ತೀವಿ.
ಹ್ಞೂ ಆಯ್ತು ಕಣಮ್ಮ.
ಯಾರು ಬೇಕು ನೋಡಿ.
ಹಾಂ.
ಇಲ್ಲಿ ಹೋಮ ಕೂಡ ಮಾಡ್ತಾರೆ, ಹಾಗೆ ಜಾತ್ರೆ ಕೂಡ ನಡೀತಾ ಇರುತ್ತೆ. ಇದು ಒಂದು ತುಂಬ ಹಳ್ಳಿ ಥರ, ಹಳ್ಳಿ ಮಧ್ಯ ಇರೋಂಥ ಒಂದು ದೇವಸ್ಥಾನ. ಅಲ್ಲಿ ದವಸ ಧಾನ್ಯಗಳನ್ನು ಕೂಡ ಇಲ್ಲೇ ದೇವಸ್ಥಾನದ ಬಾಗ್ಲ ಹತ್ರನೇ ಮಾರ್ತಾ ಇರ್ತಾರೆ, ನೋಡ್ತಾ ಇರ್ಬೋದು. ಹಾಗೆ ಶ್ರೀ ಸಂತಾನ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಅನ್ನೋ ಒಂದು ಬೋರ್ಡ್ ಕೂಡ ಇಲ್ಲಿ ನೀವು ನೋಡ್ತಾ ಇರ್ಬೋದು. ನಾನು ಕೂಡ ಒಂದಷ್ಟು ಕಾಳುಗಳೆಲ್ಲ ತಗೊಂಡು, ಜೊತೆಗೆ ಬೇಲ್ದೆ ಹಣ್ಣು ನೋಡಿರ್ಬೋದು, ಕೇಳಿರ್ಬೋದು, ಕೆಲವರಿಗೆ ಗೊತ್ತಿಲ್ಲದೇನೂ ಇರ್ಬೋದು. ಅದನ್ನು ಸಿಕ್ಕಿದ್ರೆ ನೀವು ಕೂಡ ಖಂಡಿತ ತಿನ್ನಿ. ಎಲ್ಲಾದರೂ ನೋಡಿದಾಗ ಖಂಡಿತ ಮಿಸ್ ಮಾಡದೆ ಅದನ್ನು ತಿನ್ನಿ. ನಮ್ಮ ಲಿವರ್ಗೆ ತುಂಬಾ ಬೆನಿಫಿಟ್ ಇದೆ. ಬೇಕಂದರೆ ನೀವು ಗೂಗಲ್ ಮಾಡಿ ನೋಡ್ಬೋದು ಅದು ಎಷ್ಟು ಉಪಯೋಗ ಇದೆ ಅಂತ ಅಂದ್ಬಿಟ್ಟು. ಬೇಲ್ದೆ ಹಣ್ಣು ನಮ್ಮ ಲಿವರ್ನ ಕ್ಲೀನ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಲಿವರ್ ಪ್ರಾಬ್ಲಮಿಂದ ಯಾರಿಗಾದ್ರೂ ತೊಂದರೆ ಇದ್ದರೆ ವಾರಕ್ಕೆ ಒಂದು 2-3 ಸಲ ಇದು ಜ್ಯೂಸ್ ಅಥವಾ ಇದನ್ನು ತಿಂತಾ ಬಂದರೆ ರಿಯಲಿ ಅದು ಕಡಿಮೆ ಆಗ್ತಾ ಬರುತ್ತೆ. ಸೊ ನಾವೆಲ್ಲಿ ಸಿಕ್ಕಿದ್ರೂ ಅದನ್ನು ಮಿಸ್ ಮಾಡದೆ ತೊಗೊಂಡು ತಿಂತಾ ಇರ್ತೀವಿ. ಈಗ ನಾನೊಂದಷ್ಟನ್ನ ತೊಗೊಂಡಿದ್ದೀನಿ. ಇಲ್ಲಿ ಹಳ್ಳಿ ಆಗಿರೋದ್ರಿಂದ ಕಮ್ಮಿ ಬೆಲೆಗೇ ಸಿಗುತ್ತೆ. ದೇವಸ್ಥಾನದ ಹತ್ರ ಬಂದರೆ ಕಾಳು ಆ ಥರ ಏನು ಬೇಕೋ ಅದೆಲ್ಲನೂ ಕೂಡ ಇಲ್ಲೇ ತೊಗೊಳ್ಳಬಹುದು. ಜೊತೆಗೆ
ದೇವ್ರ ದರ್ಶನ ಅಂತೂ ತುಂಬಾನೇ ಚೆನ್ನಾಗಾಯ್ತು. ದೇವ್ರಂತೂ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿತ್ತು. ಒಳಗಡೆ ಎಲ್ಲ ವಿಡಿಯೋ ಮಾಡೋಕ್ಕೆ ಅಲೋ ಇರಲಿಲ್ಲ, ಹಾಗಾಗಿ ವಿಡಿಯೋ ಮಾಡಿಲ್ಲ. ಖಂಡಿತ ನೀವು ಯಾರಾದರೂ ಬಂದಿಲ್ಲ ಅಂದರೆ ಒಂದ್ಸಲ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಇದು ಎಷ್ಟು ವರ್ಷ ಹಳೇದು ಅಂದರೆ 1008 ವರ್ಷ ಆಗಿದೆಯಂತೆ ಈ ದೇವಸ್ಥಾನಕ್ಕೆ. ಅಷ್ಟು ಹಳೆಯ ದೇವಸ್ಥಾನ ಇದು. ತುಂಬಾನೇ ಚೆನ್ನಾಗಿದೆ. ಬನ್ನಿ ನೀವು ಒಂದ್ಸಲ ವಿಸಿಟ್ ಮಾಡಿ. ಅಂದರೆ ಇಲ್ಲಿಗೆ ಬಂದು ತೊಟ್ಲು ಕಟ್ಬಿಟ್ಟು ಹರಕೆ ಮಾಡ್ಕೊಂಡು ಹೋಗೋದ್ರಿಂದ ಮಕ್ಕಳಿಲ್ಲ ಅಂದರೆ ಆದಷ್ಟು ಬೇಗ ಮಕ್ಕಳಾಗುತ್ತೆ ಅನ್ನೋದು ಇಲ್ಲಿನ ನಂಬಿಕೆ. ಯಾರಿಗಾದ್ರೂ ಯೂಸ್ಫುಲ್ ಅನ್ಸಿದ್ರೆ ಖಂಡಿತ ಬನ್ನಿ, ದೇವ್ರ ದರ್ಶನ ಮಾಡಿ. ನಿಮಗೂ ಕೂಡ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ. ನಾವು ಈಗ ಈ ದೇವಸ್ಥಾನ ನೋಡ್ಕೊಂಡು ನಂಜನಗೂಡು ಹತ್ರ ಹೋಗ್ತಾ ಇದ್ದೀವಿ. ಅಲ್ಲೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ. ಅವಳಿಗಾಗ್ಲೇ ನಿದ್ದೆ ಬಂದ್ಬಿಟ್ಟಿದೆ. ಇದೇನಾ?
ಇಲ್ಲ.
ಇಲ್ವಾ? ಸರಿ ಆಯ್ತು, ಹೋಗೋಣ.
ವೇಣುಗೋಪಾಲ ಸ್ವಾಮಿ ದರ್ಶನ ಪಡೆದು ನಾವು ನೆಕ್ಸ್ಟ್ ಬಂದಿದ್ದು ನಂಜನಗೂಡಿಗೆ. ಅಲ್ಲೂ ಕೂಡ ದರ್ಶನ ತುಂಬಾ ಚೆನ್ನಾಗಾಯಿತು, ಬೇಗನೆ ಆಯಿತು. ನಿಮಗೂ ಕೂಡ ಯಾರಿಗಾದರೂ ಎಲ್ಪ್ ಆಗ್ಬೋದು. ತುಂಬ ಜನಕ್ಕೆ ಶೇರ್ ಮಾಡಿ ವಿಡಿಯೋನ. ಮಕ್ಕಳಿಲ್ಲ ಅಂತ ಯಾರಾದರೂ ಸಫರ್ ಮಾಡ್ತಿರ್ತಾರಲ್ವ, ಅಂಥವರು ಈ ದೇವಸ್ಥಾನಕ್ಕೆ ಬಂದು ನೀವು ಕೂಡ ದೇವ್ರ ಮೇಲೆ ನಂಬಿಕೆ ಇಟ್ಟು ಹೋಗೋದ್ರಿಂದ ಖಂಡಿತ ದೇವರ ಆಶೀರ್ವಾದ ಎಲ್ರಿಗೂ ಸಿಗೇ ಸಿಗುತ್ತೆ ಅಂತ ಅಂದ್ಕೋತೀನಿ. ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸ್ತೀನಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು. ಅಲ್ಲಿಂದ ನಾವು ನೆಕ್ಸ್ಟ್ ಬಂದಿದ್ದು ಹೋಟೆಲ್ ಕಾಮತ್ ಅಂತ ಹೇಳ್ಬಿಟ್ಟು. ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಸ್ಪೆಷಲ್ ಏನಂತ ಅಂದರೆ ಒಬ್ಬಿಟ್ಟಿನ ಊಟ, ಜೋಳದ ರೊಟ್ಟಿ ಆ ಥರ ಸಿಗುತ್ತೆ ಇಲ್ಲಿ. ಹಾಗಾಗಿ ಇಲ್ಲಿ ಊಟ ಮಾಡೋಣ ಅಂತ ಹೇಳಿ ಇಲ್ಲಿ ಬಂದಿದ್ದೀವಿ. ಹೋಳಿಗೆ ಊಟನ ಮಾಡ್ತಾಯಿದ್ದೀವಿ. ಫುಡ್ಡೆಲ್ಲನೂ ತುಂಬಾ ಚೆನ್ನಾಗಿರ್ತದೆ. ನೀವು ಯಾರಾದರೂ ಒಂದು ಸಲ ಟ್ರೈ ಮಾಡಿ. ಈ ಹೋಟೆಲಲ್ಲಿ ಬಂದಿಲ್ಲ ಅಂದರೆ, ಹೊಸ್ದಾಗಿ ಯಾರಾದರೂ ಮೈಸೂರಿಗೆ ಬಂದಿದ್ದರೆ.
ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ನೋಡಿದ್ರಿ ಅಲ್ವಾ? ಒಂದು ಒಳ್ಳೆ ದೇವಸ್ಥಾನನ ಗೊತ್ತಿಲ್ಲ ಅಂದ್ರೆ ಅಥವಾ ಯಾರಿಗಾದ್ರೂ ಉಪಯೋಗ ಆಗುತ್ತೆ ಅನ್ನಂಗಿದ್ರೆ ನೀವು ನಿಮ್ಮ ಫ್ಯಾಮಿಲಿಯಲ್ಲಿ ಬೇಕು ಅಂದ್ರೆ ಶೇರ್ ಮಾಡ್ಬೋದು, ಒಬ್ರಿಗೆ ಒಳ್ಳೇದಾಗುತ್ತೆ. ಯಾಕೆ ಅಂದ್ರೆ ಆ ದೇವಸ್ಥಾನಕ್ಕೆ ಹೋಗಿ ನಂಬಿಕೆಯಿಂದ ತೊಟ್ಲು ಕಟ್ಬಿಟ್ಟು ಬಂದ್ರೆ ಖಂಡಿತ ಮಕ್ಕಳಾಗುತ್ತೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಒಳ್ಳೆ ಊಟ ಕೂಡ ಮಾಡಿದ್ವಿ, ತುಂಬಾನೇ ಚೆನ್ನಾಗಿತ್ತು ಬಾಳೆ ಎಲೆ ಊಟ ಕೂಡ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀವಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಎಲ್ಲರೂ ಹ್ಯಾಪಿ ಆಗಿರಿ ಅಂತ ಹೇಳ್ತಾ ಬಾಯ್ ಬಾಯ್ ಮಾಡು ಚಿನ್ನು, ಬಾಯ್ ಮಾಡು. ಅವಳು ಮಾಡೋ ಮೂಡಲಿಲ್ಲ. Okay, see you on next video. Thank you for watching.